ಮದುವಾಗೋದು ಎಷ್ಟು ಜನ ಹೇಳಿ ಮುನ್ನೂರು ಜನ ಇದ್ದಾರೆ. ಅಷ್ಟು ಜನ ಎಲ್ಲಿ ಹೆಣ್ಣು ಬರುವುದು? ಎಲ್ಲ ಓದಿರ್ತಾರೆ. ಅವ್ರೇನ್ ಮಾಡ್ತಾ ಇದ್ದಾರೆ, ಒಂದು ಐದಾರು ಜನ ಹತ್ತು ಜನ ಜೊತೆ ಆಗ್ಬಿಟ್ಟು ಬೆಂಗಳೂರಿಗೆ ಹೋಗ್ಬಿಡ್ತಾರೆ. ಬೆಂಗಳೂರಲ್ಲಿ ಯಾವುದೋ ಒಂದು ಉದ್ಯೋಗ ಸೇರ್ಕೊಂಡ್ಬಿಟ್ಟು ಮದ್ವೆ ಬೆಂಗಳೂರಲ್ಲಿ ಇದ್ದಾನೆ ಅಂತ ಹೆಣ್ಣು ಕೊಡ್ತಾ ಇದ್ದಾರೆ. ಹೀಗೆ ತುಂಬಾ ರೈತರ ಮಕ್ಕಳಿಗೆ ತುಂಬಾ ಅನ್ಯಾಯವಾಗ್ತಾ ಇದೆ. ಹೆಣ್ಣು ಮಕ್ಕಳು ಇದ್ದರೂ ಸಹ ಆ, ಹಳ್ಳಿಯ ಮಕ್ಕಳಿಗೆ ಆ, ಹೆಣ್ಣನ್ನೇ ಕೊಡ್ತಾ ಇಲ್ಲ. ಹೀಗಿರುವಾಗ ನೀವೆಲ್ಲರೂ ಸಹ ಇವತ್ತು ಸರ್ಕಾರವೂ ಸಹ ಸಾಕಷ್ಟು ಅನುಕೂಲವನ್ನು ಮಾಡ್ತಾ ಇದೆ. ಅದಕ್ಕೋಸ್ಕರವಾಗಿ ಈಗ ಒಂದು ಹಳ್ಳಿಯಲ್ಲಿ ಒಬ್ಬ ರೈತ ಇರ್ತಾನೆ, ದಂಪತಿಗಳಿರ್ತಾರೆ, ಇಬ್ಬರು ಗಂಡು ಮಕ್ಕಳು ಇರ್ತಾರೆ. ಏಕೆಂದ್ರೆ ರೈತನಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಎಷ್ಟು ಅವರ ಜೀವನ ಯಾವ ಮಟ್ಟಕ್ಕೆ ಇರುತ್ತೆ ಅಂತಂದ್ರೆ, ಆ ಆ ಥರ ಇದ್ದಾಗ ಅವರಿಬ್ಬರಲ್ಲಿ ಜಗಳ ಬರುತ್ತೆ. ನಾವು ದನಗಳನ್ನು ಸಾಕಿಕೊಂಡು ಅವುಗಳಿಗೆ ಸೆಪ್ಪೆಯನ್ನು ತಂದು ಹಗಲೆಲ್ಲ ಒಂದು ಮೇಯಿಸಿ ಕಟ್ ದನಗಳ ವಿದ್ಯಾ ನಾಮ ನರಸ್ವರೂಪ ಅಧಿಕಂ. ವಿದ್ಯೆ ಇರ್ತಕ್ಕಂಥ ಮಕ್ಕಳನ್ನ ಎಲ್ಲರೂ ಸಹ ಸ್ವಾಗತಿಸ್ತಾರೆ, ಎಲ್ಲರೂ ಪ್ರೀತಿಸ್ತಾರೆ. ವಿದ್ಯಾ ನಾಮ ನರಸ್ಯ ರೂಪಂ ಅಧಿಕಂ ವಿದ್ಯಾ ಬಂಧು ಜನೆ ವಿದೇಶ ಗಮನೆ. ಬಂದಂತ ನಿಮ್ಮ ಬಂಧುಗಳು ಪ್ರತಿಯೊಬ್ಬರೂ ಈ ವಿದ್ಯೆಯನ್ನ ವಿದ್ಯೆಗೆ ಪ್ರೋತ್ಸಾಹ ಮಾಡ್ತಾರೆ. ಮತ್ತು ನೀವು ವಿದ್ಯೆಯನ್ನ ಕಲಿತು ಹೊರದೇಶಗಳಿಗೆ ಹೋದಾಗ ನಿಮ್ಮ ಜೊತೆಯಲ್ಲಿ ಬರುವವರು ತಂದೆ ತಾಯಿಗಳಲ್ಲ, ನಿಮ್ಮ ಶಿಕ್ಷಕರಲ್ಲ, ನೀವು ಕಲಿತಂತಹ ವಿದ್ಯೆ. ಅದಕ್ಕೋಸ್ಕರವಾಗಿ ವಿದ್ಯೆಗೆ ಹೆಚ್ಚಿನ ವ್ಯಾಲ್ಯೂವನ್ನು ಕೊಡಬೇಕು. ಮತ್ತು ಇದು ಭಾರವಾಗಿರುವುದಿಲ್ಲ. ವಿದ್ಯೆ ಏನಾದರೂ ನಿಮಗೆ ಭಾರ ಆಗಿದೆಯಾ? ಇಲ್ಲ. ಹಾಗೆಯೇ ಪ್ರತಿಯೊಬ್ಬರೂ ಸಹ ಈ ಒಂದು ವಿದ್ಯೆಯನ್ನ ಕಲಿತದ್ದೇ ಆದರೆ ಮುಂದಿನ ನೀವು ಇಂಜಿನಿಯರ್ ಆಗಬಹುದು, ಡಾಕ್ಟರ್ ಆಗಬಹುದು, ಇವೆಲ್ಲವನ್ನೂ ಸಹ ನಿಮ್ಮ ಮನಸ್ಸಿನಲ್ಲಿ ನಿಮಗೆ ಯಾವ ರೀತಿ ಹೊಳೆಯುತ್ತೆ, ನಾವೇನು ಅಭ್ಯಾಸ ಮಾಡಬೇಕು, ಮುಂದೆ ನಾವು ಯಾವ ಪ್ರೋ ಒಂದು ಪ್ರೋತ್ಸಾಹವನ್ನು ನಾವು ನೀಡಬೇಕು ಅನ್ನುವುದೆಲ್ಲವೂ ಸಹ ಮನ ಮನಗಾಣಬೇಕಾಗಿದೆ. ಅದಕ್ಕೋಸ್ಕರವಾಗಿ ಪ್ರತಿ ಹಳ್ಳಿಗಳಲ್ಲಿಯೂ ಸಹ ಹೆಣ್ಣು ಮಕ್ಕಳಾದ ಎಲ್ಲರೂ ಎಲ್ಲರೂ ಸಹ ಅಭ್ಯಾಸ ಮಾಡ್ತಾ ಇದ್ದಾರೆ. ಇವತ್ತು ಹಳ್ಳಿಯಲ್ಲಿ ಏನು ತೊಂದರೆ ಆಗೋಗ್ಬಿಟ್ಟಿದೆ ಮಕ್ಕಳಿಗೆ, ರೈತರ ಮಕ್ಕಳಿಗೆ ಹೆಣ್ಣೇ ಸಿಗ್ತಾ ಇಲ್ಲ. ಒಂದೊಂದು.
ಗೌರವ ಸಮರ್ಪಣೆಯನ್ನು ಸ್ವೀಕರಿಸ್ತಾ ಇರ್ತಕ್ಕಂಥ ಎಲ್ಲ ನಮ್ಮ ನೌಕರ ಬಂಧುಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಗೌರವ ಸಮರ್ಪಣೆಯನ್ನ ಸಲ್ಲಿಸಿದಂತಹ ಎಲ್ಲ.